ನನ್ನ ಹೆಸರು ಭಾಗ್ಯ ಅಂತ. ನಾನು ಚಿಕ್ಕನಾಯಕನಹಳ್ಳಿ ಸಾಯಿಗಂಗಾ ಹಾಸ್ಪಿಟಲ್ನಲ್ಲಿ ಕ್ಲಿನಿಕಲ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ ಸರ್. ಗರ್ಭಿಣಿಯ ಆರೈಕೆ ಎಂದರೇನು?
ಗರ್ಭಿಣಿಯರು ಅಂತ ಅಂದರೆ ನಾವು ಜನರಲಾಗಿ ಕಣ್ಣು ಮುಚ್ಕೊಂಡು ಒಂದ್ಸರಿ ಯೋಚನೆ ಮಾಡಿ. ಈಗ ನಾವು ಸತ್ತ ಮೇಲೆ ಈ ದೇಶ ನೋಡ್ಕೊಳ್ಳೋರು ಯಾರು? ನಮ್ಮ ಮಕ್ಕಳು, ಸಂತತಿ ಬೇಕಲ್ವ? ಆ ಸಂತತಿಯನ್ನು ನಮಗೆ ಕೊಡುವಂಥ, ಈ ದೇಶಕ್ಕೆ ಪ್ರಪಂಚಕ್ಕೆ ಕೊಡುಗೆಯಾಗಿ ಕೊಡುವಂತಹ, ಪ್ರಕೃತಿಗೆ ಕೊಡುಗೆಯಾಗಿ ಕೊಡುವಂತಹ ತಾಯಂದರು, ಆಯಿತಾ? ಅವರು ಹೊಟ್ಟೆನಲ್ಲಿ ಒಂದು ಮಗು ಬೆಳೆಯುತ್ತೆ. ಅದು ನಾವು ಮನುಷ್ಯರಾಗಿರೋದ್ರಿಂದ, ಮ್ಯಾಮಲ್ಸ್ ಆಗಿರೋದ್ರಿಂದ, ಹಾಲು ಕುಡಿಸೋ ಪ್ರಾಣಿಜೀವಿಗಳಾಗಿರೋದ್ರಿಂದ 9 ತಿಂಗಳ ನಂತರ ಅದು ಹೆರಿಗೆ ಆದಮೇಲೆ ಆ ಮಗುನ ನಾವು ಸ್ವಲ್ಪ 1 ವರ್ಷಗಳ ತನಕ ಕೈನಲ್ಲಿ ಕಣ್ಣಿಟ್ಟು ಜತನ ಮಾಡಬೇಕಾಗತ್ತೆ. ಸೊ ಯಾವೆಲ್ಲ ಹೆಣ್ಣು ಮಕ್ಕಳು, ಮದುವೆ ಆದಂಥ ಹೆಣ್ಣು ಮಕ್ಕಳು ತಮ್ಮ ಹೊಟ್ಟೆಯಲ್ಲಿ ಒಂದು ಕೂಸಿಟ್ಕೊಂಡಿರ್ತಾವಲ್ಲ, ಅವನ್ನ ನಾವು ಗರ್ಭಿಣಿಯರು ಅಂತ ಹೇಳ್ತೀವಿ. ಗರ್ಭಿಣಿಯರ ಆರೈಕೆ ಅಂತ ಅಂದರೆ ನಾವು ಸರ್ ಗರ್ಭಿಣಿಯರ್ನ ಹೆಂಗೆ ನೋಡ್ಕೋಬೇಕು, ತುಂಬ ಹಂಗೆ ಎಲ್ಲೂ ಟ್ರಾವೆಲ್ ಮಾಡೋಂಗಿಲ್ವಾ, ಏನು ತಿನ್ನಿಸ್ಬೇಕು, ಪಥ್ಯ ಏನು, ಈ ಥರ ನಾವು ಕ್ವಶನ್ ಕೇಳಿದ್ರೆ, ಗರ್ಭಿಣಿಯರ ಆರೈಕೆಯಲ್ಲಿ ಬೇಕಾಗಿರೋದು ಪ್ರೀತಿ ಮತ್ತು ಆಹಾರ. ಸೊ ಎಲ್ಲ ಥರದ ಊಟ ಚೆನ್ನಾಗಿದೆ, ಬಯಸಿ ತಿನ್ನಿಸಿ ಅಂತ ಹೇಳ್ತಿದ್ರು ದೊಡ್ಡವರು, ಹಿರಿಯವರು ನಮಗೆ. ಸೊ ಆ ಥರ ಎಲ್ಲ ಥರದ ಆಹಾರಗಳನ್ನು ಅವ್ರು ತಿನ್ನಬೇಕು ಮತ್ತು ಎಲ್ಲ ಥರದ ಹಿತಮಿತವಾದ ಎಲ್ಲ ಕೆಲಸಗಳನ್ನ ಅವ್ರು ಮಾಡ್ಬೋದು. ಗರ್ಭಿಣಿ ಅನ್ನೋದು ಪ್ರತಿ ಹೆಣ್ಣು ಜೀವ ಹೋಗುವಂಥ ಒಂದು ಸಾಮಾಜಿಕ ಘಟ್ಟ, ಅದು ಸಾಮಾನ್ಯವಾದ ಘಟ್ಟ, ಅದು ಕಾಯಿಲೆ ಅಲ್ಲ. ಇಲ್ಲಿ ಡಾಕ್ಟ್ರಾಗಿ ಸಿಸ್ಟರಾಗಿ ನಾವು ಪ್ರೀತಿ ಕೊಡಬೇಕು, ಆರೈಕೆ ಕೊಡಬೇಕು, ಅವ್ರಿಗೆ ಬೇಕಾಗಿರೋಂಥ ಆಹಾರದ ಸಪ್ಲಿಮೆಂಟೇಷನ್ ಕೊಡಬೇಕು, ಕೆಲವೊಂದು ಇಮ್ಯುನೈಸೇಷನ್ ಅಂತ ಹೇಳ್ತೀವಿ, TT ಆ ಥರ ಕೊಡಬೇಕು, ನಾವು ಆರೈಕೆ ಕೊಡಬೇಕು. ಮತ್ತು ಅವ್ರಿಗೆ ನಾವು ಇಲ್ಲ ಏನೂ ಆಗಲ್ಲ ನಾವಿದ್ದೀವಿ ಅನ್ನೋ ಒಂದು ಭರವಸೆಯನ್ನು ಕೊಡಬೇಕಾಗತ್ತೆ.
ಗರ್ಭಿಣಿ ಎಂದು ಹೇಗೆ ಗೊತ್ತಾಗುತ್ತದೆ ನಮಗೆ?
ಗರ್ಭಿಣಿರು ಅಂದರೆ ಅವರು ಹೇಳ್ತಾರೆ, ಸರ್ ನನಗೆ ಮುಟ್ಟು ನಿಂತಿತ್ತು, ಲಾಸ್ಟ್ ಟೈಮ್ 6ನೇ ತಾರೀಕಾಗಿದೆ ಸರ್, ಇವತ್ತು 10ನೇ ತಾರೀಕಾದರೂ ಮುಟ್ಟಾಗಿಲ್ಲ, ಜನರಲ್ ನನಗೆ ರೆಗ್ಯುಲರಾಗಿ ಪೀರಿಯಡ್ಸ್ ಆಗುತ್ತೆ ಸರ್ ಅಂತ ಹೇಳ್ತಾರೆ. ಸೊ ಅವರು ಕರೆಕ್ಟಾಗಿ ಇಮಿಡಿಯೇಟ್ ಮುಟ್ಟು ನಿಂತು 2ನೇ ದಿನಕ್ಕೆ, 3ನೇ ದಿನಕ್ಕೆ, 4ನೇ ದಿನಕ್ಕೆ ಓಡ್ ಬಂದಿದ್ದಾರೆ ನಿಮ್ಮ ಹತ್ರ ಅಂದರೆ ಅವ್ರಿಗೆ ಆ ಪ್ರೆಗ್ನೆನ್ಸಿ ಬೇಡ ಅಂತ ಭಯ ಆಗಿದೆ ಅವ್ರಿಗೆ, ಆ್ಯಂಗ್ಸೈಟಿನಲ್ಲಿದ್ದಾಳೆ, ಆತಂಕದಲ್ಲಿದ್ದಾಳೆ ಅಂತ. ಜನರಲ್ ಪ್ರೆಗ್ನೆನ್ಸಿ ಬೇಕು ಅನ್ನೋರು ಏನು ಮಾಡ್ತಾರೆ, ನನ್ಗೆ ಹೆಂಗಿದ್ರು ಪ್ರೆಗ್ನೆಂಟ್ ಆಗಬೇಕು ಅಂತ ಆಸೆ ಇರುತ್ತಲ್ಲ, ಇನ್ನೂ ಒಂದು ವಾರ ಕಾಯೋಣ ಬಿಡು, ಹೆಂಗಿದ್ರು ಸ್ಕ್ಯಾನಿಂಗ್ ಮಾಡ್ತಾರೆ, ಸ್ಕ್ಯಾನಿಂಗ್ ಮಾಡಿದಾಗ 6 ವಾರ ಕಾಣುತ್ತೋ ಇಲ್ಲೋ ಮಗು ಅನ್ನೋಂಥ ಒಂದು ಗಾಬರಿ ಜನರಿಗಿರುತ್ತೆ. ಜನರಲ್ ಆಗಿ ಮಿಸ್ಡ್ ಪೀರಿಯಡ್ಸ್, ಮದುವೆ ಆಗಿರೋಂಥ ಹೆಣ್ಣು ಮಕ್ಕಳಿಗೆ ಆಗಬೇಕಾದಲ್ಲಿ ಋತುಸ್ರಾವ ಆಗಲ್ಲ, ಒಂದು ಮುಂದಕ್ಕೆ ಹೋಗ್ತದೆ. ಮುಂದಕ್ಕೆ ಹೋದಾಗ ಅದಾದಮೇಲೆ ಅವ್ರಿಗೆ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ ಅಂದರೆ ಅರ್ಲಿ ಮಾರ್ನಿಂಗ್ ಸಿಕ್ನೆಸ್ ಅಂತ ಹೇಳ್ತೀವಿ. ಅಂದರೆ ತುಂಬ ನಿದ್ದೆ ಮಾಡ್ತಾವೆ ಅವು, ತುಂಬ ನಿದ್ದೆ ಮಾಡ್ತಾವೆ. ಬೆಳಿಗ್ಗೆ ಎದ್ದಾಳ್ತಿದ್ದಂಗೆ ವಾಕರಿಕೆ ಬಂದಂಗೆ ಆಗುತ್ತೆ, ಬೆಳಿಗ್ಗೆ ಎದ್ದಾಗ್ತಿದ್ದಂಗೆ ವಾಂತಿ ಮಾಡ್ಕೊಂತಿರ್ತಾರೆ. ಸೊ ಇವು ಅರ್ಲಿ ಪ್ರೆಗ್ನೆನ್ಸಿ ಸೈನ್ಸ್ ಅಂತ ಹೇಳ್ತೀವಿ ನಾವು. ಸ್ವಲ್ಪ ಅವು ಹೆಣ್ಮಕ್ಳು ಪ್ರೆಗ್ನೆಂಟ್ ಆದಮೇಲೆ ಸ್ವಲ್ಪ ಕಲರ್ ಬರ್ತವೆ, ಸ್ವಲ್ಪ ತೂಕ ಬರುತ್ತೆ, ಕೆನ್ನೆಲ್ಲ ಉಬ್ಬು ಬರ್ತವೆ, ತೂಕ ಬರುತ್ತೆ, ಸ್ವಲ್ಪ ಸೆಡೇಷನ್ ಬರ್ತದೆ, ಒಂಥರ ತೃಪ್ತಿ ಬರ್ತದೆ, ಸ್ವಲ್ಪ ಪಲ್ಸ್ ರೇಟ್ ಎಲ್ಲ ಸ್ವಲ್ಪ ನಾರ್ಮಲ್ಗಿಂತ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಕಡಿಮೆ ಆಗುತ್ತೆ, ವಾಲ್ಯೂಮ್ ಜಾಸ್ತಿ ಆಗುತ್ತೆ.
ಗರ್ಭಿಣಿಯರಿಗೆ ಮೊದಲು ಮಾಡಿಸಬೇಕಾದ ಪರೀಕ್ಷೆಗಳು ಯಾವುವು?
ಈಗ ಪ್ರೆಗ್ನೆಂಟ್ ಅಂತ ಬರ್ತಿದ್ದಂಗೆ ನಾವು CBC, total blood count, HB ಎಷ್ಟಿದೆ, ಪ್ಲೇಟ್ಲೆಟ್ ಕೌಂಟ್ ಎಷ್ಟಿದೆ, ಟೋಟಲ್ ಕೌಂಟ್ ಎಷ್ಟಿದೆ ನೋಡ್ಕೋಬೇಕು. ಅದಾದಮೇಲೆ ನಾವು ಏನು ಹೇಳ್ತೀವಿ, ಸಿರಾಲಜಿ ಟೆಸ್ಟ್, ಕಮ್ಯುನಿಕೇಬಲ್ ಅಂದರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ಸು ಈ ಥರದ HIV, HBsAg, HCV, VDRL ಮಾಡ್ಕೋಬೇಕು. ಒಂದು base line thyroid TSH level, T3 T4 TSH level ಮಾಡಿಟ್ಕೋಬೇಕು. BTCT ಮಾಡ್ಕೋಬೇಕು. ಏನಾಗುತ್ತೆ ಅಂದರೆ ಕೊಯಾಗ್ಯುಲೇಟರಿ ಡಿಸಾರ್ಡರ್ಸ್ ಇರ್ಬೋದು ಅವ್ರಿಗೆ. ಸೊ ಇವು ಬೇಸ್ ಲೈನ್ ಟೆಸ್ಟ್ಗಳು. ಒಂದು ಬರ್ತಿದ್ದಂಗೆ GRBS ಪ್ರತಿ ತಿಂಗಳು ನಾವು ಪೇಷಂಟ್ನ ಕರಿತೀವಿ, ಒಂದು HB test ಮಾಡ್ತೀವಿ, ಇನ್ನೊಂದು ಪ್ರತಿ ತಿಂಗಳು ನಾವು BP check ಮಾಡ್ಕೊತೀವಿ, ಕಾಲೂತ ಬಂದಿದೆಯಾ ನೋಡ್ತೀವಿ, ಡಾಪ್ಲರ್ ತೊಗೊಂಡು ಮಗು ಮೂಮೆಂಟ್ ಚೆನ್ನಾಗಿದೆಯಾ ನೋಡ್ತೀವಿ, ಪೇಷಂಟ್ನ ಮಾತಾಡಿಸ್ತೀವಿ ಕ್ಲೀನಾಗಿ, TT immunisation ಆಗಿದೆಯಾ ಕೇಳ್ತೀವಿ, ಮತ್ತು ನಾವು ಇದ್ದೀವಿ ಏನು ಭರವಸೆ ಕೊಟ್ಟು ಭರವಸೆ ತುಂಬಿ ಅವ್ರಿಗೆ ಕಳಿಸ್ಕೊಡ್ತೀವಿ ನಾವು. ಸೊ ಇದು ಮೊದಲು ತಿಂಗಳು ಜನರಲಾಗಿ ಈ ಬ್ಲಡ್ ಟೆಸ್ಟ್ಗಳು ಪ್ರೆಗ್ನೆನ್ಸಿಗೆ ಬೇಕಾಗ್ತದೆ.
ಮೊದಲು ಮತ್ತು ಎರಡನೇ 3 ತಿಂಗಳಲ್ಲಿ ಯಾವ ಆರೈಕೆ ಮಾಡಬಹುದು ನಾವು?
ಮೊದಲ 3 ತಿಂಗಳು ಅಂತ ಹೇಳ್ತೀವಿ ಅಂದರೆ ಫಸ್ಟ್ ಟ್ರೈಮಿಸ್ಟರ್ ಅಂತ. ಫಸ್ಟ್ ಟ್ರೈಮಿಸ್ಟರ್ ಅವ್ರಿಗೆ ಪ್ರೆಗ್ನೆಂಟ್ ಆಗಿರುತ್ತೆ, LMPಯಿಂದ ಡೇಟ್ ಸ್ಟಾರ್ಟ್ ಆಗುತ್ತೆ, ಅವ್ರಿಗೆ ಅಗ್ಗಗ್ಲ ವಾಂತಿ ಆಗ್ತಿರುತ್ತೆ. ಸೊ ಡಾಕ್ಸಿನೇಟ್ ಕೊಡ್ಬೋದು, ಇಲ್ಲ ಅವ್ರಿಗೆ ಬೆಳಿಗ್ಗೆ ಎದ್ದು ರಸ್ಕು ಆ ಥರ ತಿನ್ನೋಕ್ಕೆ ಹೇಳ್ಬೋದು, ಅಥವಾ ಒಂದು ಸೊಪ್ಪು ಬರುತ್ತೆ, ಆ ಸೊಪ್ಪನ್ನು ಸ್ವಲ್ಪ ತುಪ್ಪದಲ್ಲಿ ಕರ್ಕೊಂಡು ತಿನ್ನೋಕ್ಕೆ ಹೇಳ್ತೀವಿ ನಾವು. ಸೊ ಇದು ಮೊದಲು 3 ತಿಂಗಳು ಬೇಸಿಕಲಿ ವಾಮಿಟಿಂಗ್ ಇರುತ್ತೆ, ತುಂಬ ಸುಸ್ತಿರುತ್ತೆ, ತುಂಬ ನಿದ್ದೆ ಮಾಡ್ತಿರ್ತಾರೆ. ಸೊ ಪ್ರೆಗ್ನೆನ್ಸಿ ಅಂತ ಗೊತ್ತಾಗ್ತಿದ್ದಂಗೆ TT injection ಕೊಡಬೇಕು, ಒಂದು ತಿಂಗಳಾದ್ಮೇಲೆ ಎರಡನೇ ಸತಿ ಕೊಡಬೇಕು.
ಗರ್ಭಿಣಿಯರಿಗೆ ಬರಬಹುದಾದ ಕಾಯಿಲೆಗಳು ಯಾವುವು?
ಅಲ್ಲ, ಗರ್ಭಿಣಿಯರಿಗೆ ಮಾಡಬೇಕಾದ ಪರೀಕ್ಷೆಗಳು ಆದಮೇಲೆ ಮೊದಲು 3 ತಿಂಗಳ ಆರೈಕೆ ಹೇಗೆ ಅಂತಂದರೆ, ಮೊದಲು 3 ತಿಂಗಳು ನಾವು ಅವ್ರಿಗೆ ಹೇಳ್ಬೇಕು, ವಾಂತಿ ಆಗುತ್ತೆ ಫಸ್ಟ್ 3 ತಿಂಗಳು ತುಂಬ ಮಾತ್ರೆ ತಗೊಳಕ್ಕೆ ಹೋಗಬೇಡಿ, ಸಫಿಷಿಯೆಂಟ್ ಊಟ ಮಾಡಿ, ಬಯಸಿದ್ದು ತಿನ್ನಿ, ವಾಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಗ್ಗಗ್ಲ ಮಾತ್ರೆಗಳು ತೊಗೊಳೋದು ಅವಶ್ಯಕತೆ ಇರಲ್ಲ, ರಸ್ಕು ಆ ಥರ ತಿನ್ನಿ, ಹಸಿರು ಸೊಪ್ಪು ತರಕಾರಿ ಹೇರಳವಾಗಿ ತಿನ್ನಿ. ಸೊ ಇವನ್ನೆಲ್ಲ ನಾವು ಫಸ್ಟು 3 ತಿಂಗಳು ಚೆನ್ನಾಗಿ ತಗೊಳ್ಳಿ, ಆರೋಗ್ಯ ಆಹಾರ ತಗೊಳ್ಳಿ ಅಂತ ಹೇಳಬೇಕು. ಅಕಸ್ಮಾತ್ ಅವ್ರಿಗೆ ಮಾತ್ರೆಗಳು ಐರನ್ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರೆ ವಾಂತಿ ಆಗುತ್ತೆ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಟ್ಟರೆ ವಾಂತಿ ಆಗುತ್ತೆ. ಸೊ ಕ್ಯಾಲ್ಶಿಯಂ ಫಸ್ಟ್ ಟ್ರೈಮಿಸ್ಟಲ್ಲಿ ಏನು ಕೊಡೋ ಅವಶ್ಯಕತೆ ಇರಲ್ಲ. ವಾಂತಿ ಇಲ್ಲ ಅಂದರೆ ಟ್ಯಾಬ್ಲೆಟ್ ಕೊಡ್ಬೋದು, ಯಾಕಂದರೆ ಅನಿಮಿಯಾ ಮೋಸ್ಟ್ ಕಾಮನ್ನು. ಅಕಸ್ಮಾತ್ ವಾಂತಿ ಇದೆ ಅಂತಂದರೆ ಐರನ್ ಸಿರಪ್ ಕೊಡಬೇಕಾಗಿ ಬರಬಹುದು, ಅರ್ಥ ಆಯ್ತಾ? ಒಂದು ಮಲ್ಟಿವೈಟಮಿನ್ ಒಂದು ಬ್ಯಾಕಪ್ ಇಟ್ಕೋಬೋದು, ಪ್ರೋಟೀನ್ ಸಪ್ಲಿಮೆಂಟೇಷನ್ ಕೊಡ್ಬೋದು, ಪ್ರೋಟೀನ್ ಪೌಡ್ರ್ ಕೊಡ್ಬೋದು. ಸೊ ಇದು ಮೊದಲು 3 ತಿಂಗಳ ಆರೈಕೆ. ಒಂದು TT ಇಮ್ಯುನೈಸೇಷನ್ನು, ಎರಡನೇದು ಈ ಬ್ಲಡ್ ಟೆಸ್ಟ್ಗಳೆಲ್ಲ ಮಾಡಿ ನಾವು ಒಂದು ಡಾಕ್ಯುಮೆಂಟ್ ಮಾಡಿ ಇಟ್ಕೊಳೋದು. ನೆಕ್ಸ್ಟು ಅವುಗಳಿಗೆ ಬೇಕಾದಂಥ ಎಲ್ಲ ಅಂದರೆ ಮಲ್ಟಿವೈಟಮಿನ್ನು, ಐರನ್ನು, ಮತ್ತು ನ್ಯೂಟ್ರಿಷನಲ್ ಸಪ್ಲಿಮೆಂಟೇಷನ್, ಪ್ರೋಟೀನ್ ಪೌಡ್ರು ಇವು ಕೊಡೋದು. ಇದಾದಮೇಲೆ ಕ್ಯಾಲ್ಶಿಯಮ್ಮು ಬೇಕಾದರೆ ಕೊಡ್ಬೋದು, ಇಲ್ಲ ಅವಾಯ್ಡ್ ಮಾಡ್ಬೋದು ಸ್ವಲ್ಪ ದಿನದ ಮಟ್ಟಿಗೆ. ಸೊ ಇದು ಫಸ್ಟ್ 3 ತಿಂಗಳು ಆರೈಕೆ. ಅವ್ರು ಪ್ರತಿ ತಿಂಗಳಿಗೊಂದ್ಸತಿ ಬರೋಕ್ಕೆ ಹೇಳಬೇಕು, BP ಎಲ್ಲ ಚೆಕ್ ಮಾಡೋಕ್ಕೆ ಹೇಳಬೇಕು. ಆ ಹೆಣ್ಮಕ್ಳು ಫಸ್ಟ್ 3 ತಿಂಗಳು ಅಗ್ಗಲ ಯೂರಿನ್ಗೆ ಹೋಗ್ತಿರ್ತವೆ, ಅವು ತುಂಬ ಮಲಗ್ತಿರ್ತಾವೆ. ಮನೆ ಕಡೆಯವ್ರಿಗೂ ಕೌನ್ಸ್ಲಿಂಗ್ ಮಾಡಬೇಕಾಗತ್ತೆ, ಇಲ್ಲಪ್ಪ ಇದು ಸಾಮಾನ್ಯ ಕಣಪ್ಪ, ಏನಾಗಲ್ಲ ಅಂತ ನಾವು ರೀಅಶ್ಯೂರ್ ಮಾಡಬೇಕಾಗತ್ತೆ. ಅಲ್ಲಿ ಏನಾಗಲ್ಲ ಅಂತ ಭರವಸೆ ಕೊಡಬೇಕಾಗ್ತದೆ. ಗರ್ಭಿಣಿಯರಿಗೆ ಬರಬಹುದಾದ ಕಾಯಿಲೆಗಳು ಯಾವುವು ಅಂತಂದರೆ ಜೆಸ್ಟೇಷನಲ್ ಡಯಾಬಿಟೀಸ್ ಬರ್ಬೋದು, ಮತ್ತು ಹೈಪರ್ ಟೆನ್ಷನ್ ಬರ್ಬೋದು, BP ಬರ್ಬೋದು. So normal BP 180, baseline BP ಅವ್ರು ಪ್ರೆಗ್ನೆಂಟ್ ಅಂತ ಫಸ್ಟ್ನೇ ಸತಿ ಬಂದಿದ್ದಾಗ ಬೇಸ್ ಲೈನ್ BP ನೋಡ್ಕೊಂಡಿರ್ತೀವಿ. ಅದಕ್ಕಿಂತ 10 ಸಿಸ್ಟೋಲಿಕ್ ಒಂದು 20, ಡಯಾಸ್ಟೋಲಿಕ್ 10 ಜಂಪ್ ಆದರೆ ಓಕೆ, ಅದು mostly it is going to be ಅವ್ರು ಹೈಪರ್ BP ಬರೋ ಚಾನ್ಸ್ ಇರುತ್ತೆ ಅಂತ ನೋಡ್ಕೋಬೋದು. ಡಯಾಬಿಟೀಸ್, ಶುಗರ್ ಬರೋ ಚಾನ್ಸ್ ಇರುತ್ತೆ. ಅವಾಗ ಗ್ಲೂಕೋಸ್ ಚಾಲೆಂಜ್ ಟೆಸ್ಟ್ ಮತ್ತು ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ ಮಾಡ್ಕೊಂತೀವಿ. ಅಂದರೆ 50 ಗ್ರಾಮ್ ಗ್ಲೂಕೋಸ್ನ ಒಂದು ಗ್ಲಾಸ್ ನೀರಲ್ಲಿ, 1/4 ಲೀಟರ್ ಗ್ಲಾಸ್ ನೀರಲ್ಲಿ ಕುಡಿಸ್ಬಿಡ್ತಾರೆ. ಖಾಲಿ ಹೊಟ್ಟೆಗೆ ಒಂದ್ಸತಿ ಶುಗರ್ ನೋಡ್ತಾರೆ, 1.5 ಗಂಟೆ ಆದಮೇಲೆ ಒಂದ್ಸತಿ ಟೆಸ್ಟ್ ಮಾಡ್ತಾರೆ. ಸೊ ಇಲ್ಲ ಅಂದ್ರೆ ಏನು ಮಾಡ್ತಾರೆ, ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟಲ್ಲಿ 75 ಗ್ರಾಮ್ ಗ್ಲೂಕೋಸ್ ಒಂದು ಸಣ್ಣ ಗ್ಲಾಸ್ ನೀರಲ್ಲಿ, ಒಂದು 1/4 ಲೀಟರ್ ನೀರಲ್ಲಿ ಹಾಕ್ಬಿಟ್ಟು ಕೂಡಿಸ್ಬಿಟ್ಟು FBS ಮಾಡಿ 1 hour, 1.5 hour, 2 ಅವರ್ಗೆ ಶುಗರ್ ಲೆವೆಲ್ಸ್ ಚೆಕ್ ಮಾಡ್ತಾರೆ. ಸೊ ಶುಗರ್ ಬರುತ್ತಾ ಅದನ್ನು ನಾವು ಫಸ್ಟ್ ಟ್ರೈಮಿಸ್ಟರ್ ಅಥವಾ ಎರಡನೇ ಪ್ರೆಗ್ನೆ ಅಂದರೆ 12 ವಾರ 14 ವಾರ ದಾಟಿದ್ಮೇಲೆ GTT ಮಾಡ್ಕೋಬೇಕಾಗತ್ತೆ. ಥೈರಾಯ್ಡ್ ಮೋಸ್ಟ್ ಕಾಮನ್ನು, ಹೈಪೋಥೈರಾಯ್ಡ್ ಇರ್ತಾರೆ, TSH ಜಾಸ್ತಿ ಇರುತ್ತೆ, ಅವ್ರಿಗೆ ಗೊತ್ತೇ ಇರಲ್ಲ ಪೇಷಂಟ್ಸ್ಗೆ, ಅವರು ತುಂಬ ಮಲಗ್ತಿರ್ತಾರೆ. ಸೊ ಥೈರಾಯ್ಡು, BP ಮತ್ತು ಈ ಶುಗರು ಇವು ಬರಬಹುದಾದಂಥ ಕಾಯಿಲೆಗಳು.
ಗರ್ಭಿಣಿಯರು ಗಮನಿಸಬೇಕಾದ ಅಪಾಯದ ಸೂಚನೆಗಳು ಯಾವುವು?
ಈಗ ಅಪಾಯದ ಸೂಚನೆಗಳು ಅಂದರೆ ರಕ್ತಸ್ರಾವ ಆಗೋದು, ಬಿಳಿ ಬಟ್ಟೆ ಹೋಗಂಗಾಗೋದು, ಹೊಟ್ಟೆ ನೋವು ಬರೋದು, ತುಂಬ ಹೊಟ್ಟೆ ನೋವು ಬರೋದು, ಇವೆಲ್ಲ ಹೆಣ್ಣು ಮಕ್ಕಳಿಗೆ ಅಥವಾ ಮಗುವಿನ ಓಡಾಟ, ಅವು ಫಸ್ಟ್ ಟ್ರೈಮಿಸ್ಟಲ್ಲಿ ಓಡಾಟ ಗೊತ್ತಾಗಿರಲ್ಲ. ಜನರಲ್ 24 ವಾರ ಆದಮೇಲೆ ಮಗು ತಿರುಗೋದೆಲ್ಲ ಗೊತ್ತಾಗುತ್ತೆ, ಮೂಮೆಂಟ್ಸ್ ಏನಾರ ಕಡಿಮೆ ಆಗೋದು, ಇದನ್ನು ನೋಡಬೇಕು. ಶುಗರ್ ಆದರೆ, ಶುಗರ್ ಜಾಸ್ತಿ ಆದರೆ ಅಗ್ಗಗ್ಲ ರೀಸಸ್ಗೆ ಹೋಗ್ತಾರೆ. ಸೊ ಅದನ್ನು ಸಿಹಿ ಮೂತ್ರ ರೋಗ ಅಂತ ಹೇಳ್ತೀವಿ. ಯಾಕಂದರೆ ಅವ್ರು ಅಗ್ಗಗ್ಲ ಯೂರಿನ್ಗೆ ಹೋಗ್ತಿರ್ತಾರೆ, ಸಿಹಿ ಇರ್ತದೆ ರೀಸಸ್. ಸೊ ಶುಗರ್ ರೀಸಸ್ ತುಂಬ ಸತಿ ಹೋಗ್ತಾರೆ, ಚೆಕ್ ಮಾಡ್ಕೋಬೇಕು. ಅದಾದಮೇಲೆ BP check ಮಾಡ್ಕೊಂಡಾದ್ಮೇಲೆ ಪ್ರೋಟೀನ್ಯೂರಿಯಾ ಆಗುತ್ತೆ. ಒಂದೊಂದು ಸತಿ ಕಾಲುಗಳು ಊತ ಬರ್ತವೆ, ಕಾಲು ಮುಖದ ಸುತ್ತ ಊತ ಬಂದಂಗೆ ಆಗೋದು. 24 ವಾರ ದಾಟಿದ್ಮೇಲೆ ಪ್ಲಸೆಂಟ ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಕುತ್ಕೊಂಡಾದ್ಮೇಲೆ PH BP jump ಹಾಕ್ಕೊಂಡು ಹೋಗುತ್ತೆ, ಕಾಲೆಲ್ಲ ಊತ ಬರ್ತದೆ, ಮುಖ ಎಲ್ಲ ಊತ ಬರ್ತದೆ, ಎಡಿಮ ಬರುತ್ತೆ. ಆಮೇಲೆ BP ಯಾರು ಕರೆಕ್ಟಾಗಿ ಚೆಕ್ ಮಾಡಿಸ್ಕೊಂತಿರಲ್ಲ, ತಲೆನೋವು, ತುಂಬ ತಲೆನೋವು ಇರುತ್ತೆ, ಎಲ್ಲ ಎಳ್ಳೆಳ್ಳು ಕಾಣೋದಾಗುತ್ತೆ.
ಡಿಪ್ಲೋಪಿಯಾ, ಒಂಥರ ಬೆಳಕಿಗೆ ಹೋದರೆ ಸೂರ್ಯನ ಬೆಳಕು ನೋಡೋಕ್ಕೆ ಇರಿಟೇಟ್ ಆಗೋದು, ಇವೆಲ್ಲ ಅಪಾಯಕಾರಿ ಚಿಹ್ನೆಗಳು ಅಂತ ಹೇಳ್ಬೋದು.
ಗರ್ಭಿಣಿಯರು ಯಾವ ಯಾವ ಔಷಧಿ ಮಾತ್ರೆಯನ್ನು ತೆಗೆದುಕೊಳ್ಳಬೇಕು?
ನಾವು ಮೊದಲೇ ಹೇಳ್ದಂಗೆ ಗರ್ಭಿಣಿಯರಿಗೆ ಯಾವುದೋ ಔಷಧಿಗಳಿಲ್ಲ, ಇಲ್ಲಿ ಬೇಕಾಗಿರೋದು ಆರೈಕೆ ಅಷ್ಟೇ. ಸೊ ಫಸ್ಟ್ ನಾವು ಫೋಲಿಕ್ ಆ್ಯಸಿಡ್ ಪ್ರೀ ಕನ್ಸೆಪ್ಷನಲ್ ಅಂದರೆ ಯಾವುದೇ ಒಂದು ಹೆಣ್ಣು ಮಗು ತಾನು ಪ್ರೆಗ್ನೆಂಟ್ ಆಗ್ತೀನಿ ಅಂತ ಬಯಸಿದ್ರೆ 100 ಫೋಲಿಕ್ ಆ್ಯಸಿಡ್ ಮಾತ್ರ ತೊಗೊಂಡ್ಬಿಡ್ಬೇಕು ಅಂತ ಹೇಳ್ತೀವಿ. ಯಾಕಂದರೆ ಮಿಸ್ ಅಬಾರ್ಷನ್, ಮಿಸ್ಕ್ಯಾರೇಜ್ ಅಂತ ಆಗ್ತವೆ. ಆದರೆ ಫಸ್ಟ್ 3 ತಿಂಗಳೊಳಗಡೆ ಆಗ್ತವೆ. ಸೊ 3 ತಿಂಗಳೊಳಗಡೆ ಆ ಮಗು ಸಾಯ್ತಿದ್ದಾವೆ ಅಂದರೆ ಒಂದು ಅದಕ್ಕೆ ಅನುವಂಶೀಯ ಕಾಯಿಲೆಗಳಿರಬೇಕು, ಅಂದರೆ ಜೆನೆಟಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಟ್ರೈಸೋಮಿ ಆ ಥರ ಇರ್ಬೋದು. ಇಲ್ಲಾಂದರೆ ಫೋಲಿಕ್ ಆ್ಯಸಿಡ್ ಕೊರತೆಯಿಂದ ನ್ಯೂರಲ್ ಫೋಲ್ಡ್ ಡಿಫೆಕ್ಟ್ ಆಗುತ್ತೆ. ಅದಕ್ಕೆ ಪಾಲಕ್ ಸೊಪ್ಪಿನಲ್ಲಿ ಫೋಲಿಕ್ ಆಮ್ಲದ ಕೊರತೆ ಅಂತ ಹೇಳ್ತೀವಿ ನಾವು. ಸೊ ಪಾಲಕ್ ಸೊಪ್ಪನ್ನ ಹೆಚ್ಚು ಸೇವಿಸೋದ್ರಲ್ಲಿ ಅಥವಾ ನುಗ್ಗೆ ಸೊಪ್ಪು ಯಾವ ಫ್ಯಾಮಿಲಿಗಳು ಹೆಚ್ಚಾಗಿ ಸೇವಿಸುತ್ತಲ್ಲ ಅವ್ರಿಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಕಡಿಮೆ ಅಂತ ಹೇಳ್ತೀವಿ ನಾವು. ಇದು
TT injection ಯಾವಾಗ ತೆಗೆದುಕೊಳ್ಳಬೇಕು?
ನೀನು ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಿದ್ದಂಗೆ ಒಂದು TT ಕೊಡಬೇಕು. ಯಾವಾಗ ಬೇಕನ್ನ ಅಬಾರ್ಷನ್ ಆಗ್ಬೋದಲ್ವ. ಬ್ಲೀಡಿಂಗ್ ಆದರೆ ಧೂಳಲ್ಲಿರುತ್ತೆ ಟೆಟನಸ್ ಅಂತ ಬಿಟ್ಟು ಬ್ಯಾಕ್ಟೀರಿಯಾ, ಅದೇನೋ ನಮ್ಮ ಮೈಗೆ ಬಂದುಬಿಟ್ರೆ ಈ ರೇಬಿಸ್ ಥರ ಅದು ಬಂದುಬಿಟ್ರೆ ಒಂಥರ ಧನುರ್ವಾಯು ಅಂತ ಕಾಯಿಲೆ ಬರ್ತದೆ. ಆ ಕಾಯಿಲೆ ಬರದೇ ಇರಲಿ ಅಂತ ಹೇಳ್ಬಿಟ್ಟು ಅಕಸ್ಮಾತ್, ಯಾಕಂದರೆ ಪ್ರೆಗ್ನೆಂಟ್ ಆದಮೇಲೆ ಅವಳು ಡೆಲಿವರಿ ಆಗೇ ಆಗುತ್ತೆ. ಎಂಥ ಮನೆನಾಗ ಆಗ್ತಿತ್ತು, ಬಸ್ಸಾಗ ಆಗ್ತಿತ್ತು, ಕಾರಾಗ ಆಗುತ್ತೋ ಗೊತ್ತಿಲ್ಲ. ಸೊ ತಾಯಿಗೆ ಟೆಟನಸ್ ಬರದೇ ಇರಲಿ ಅಂತ ಹೇಳ್ಬಿಟ್ಟು ಪ್ರೆಗ್ನೆಂಟ್ ಅಂತ ಅಥವಾ ಅಬಾರ್ಷನ್ ಆದಮೇಲೆ ಟೆಟನಸ್ ಬರ್ಬೋದು. ಅನ್ಹೈಜಿನಿಕ್, ಯಾರೋ ಕರೆಕ್ಟಾಗಿ ಕ್ಲೀನ್ ಮಾಡಿವೆ, ಅದು ಬ್ಲೀಡಿಂಗ್ ಆಗ್ತಾರೆ ಜಾಗನ ಕರೆಕ್ಟಾಗಿ ಕ್ಲೀನ್ ಮಾಡದೇ ಇರೋದು, ಆ ಥರ ಅಬಾರ್ಷನ್ ಆದಾಗ. ಸೊ ಇನ್ಫೆಕ್ಷನ್ ಆಗದೇ ಇರಲಿ ಅನ್ನೋ ಕಾರಣಕ್ಕೆ TT pregnancy ಅಂತ ಕನ್ಫರ್ಮ್ ಆಗ್ತಿದ್ದಂಗೆ ಕೊಡ್ತೀವಿ. ಅದಾದಮೇಲೆ ಅದು ಕೊಟ್ಟು 1 ತಿಂಗಳಾದ್ಮೇಲೆ ಮಾತು ಕೊಡ್ತೀವಿ. 3 ವರ್ಷದ ಒಳಗಡೆ TT ಕೊಟ್ಟಿರ್ತೀವಿ. ಇನ್ನು 3 ವರ್ಷದೊಳಗಡೆ ಬಂದರೆ 2 ಕೊಡೋದು, 2 ಏನು ಕೊಡೋಲ್ಲ, ಒಂದೇ ಒಂದು ಇಂಜೆಕ್ಷನ್ ಕೊಡ್ತೀವಿ ಅಷ್ಟೇ. ಸೊ TT 2 ಕೊಡಬೇಕಾಗತ್ತೆ. ಇನ್ನು ಮಾತ್ರೆಗಳು ಔಷಧಿಗಳು ನಾನು ಹೇಳ್ತಿದ್ದೆ ಆಗಲೇ, ಐರನ್ ಒಂದು ವಾಂತಿ ಜಾಸ್ತಿ ಇದ್ದರೆ ಡಾಕ್ಸಿನೇಟ್ ಕೊಡ್ತೀವಿ, ಇಲ್ಲ ಆಂಡನ್ಸೆಟ್ರನ್ ಕೊಡ್ತೀವಿ. ಎಷ್ಟು ಬೇಕೋ ಅಷ್ಟು ಬಳಸಿ ಅಂತ ಹೇಳ್ತೀವಿ. ಐರನ್ ಸಪ್ಲಿಮೆಂಟೇಷನ್ ಕೊಡ್ತೀವಿ, ಪ್ರೋಟೀನ್ ಪೌಡ್ರ್ ಕೊಡ್ತೀವಿ, ಕ್ಯಾಲ್ಶಿಯಂ ಸಪ್ಲಿಮೆಂಟೇಷನ್ ಕೊಡ್ತೀವಿ, ಅಮೈನೋ ಆ್ಯಸಿಡ್ಸ್ ಕೊಡ್ತೀವಿ. ಒಂದೊಂದು ಸರ್ತಿ ಹೊಟ್ಟೆನಲ್ಲಿ ಮಗು ಸುತ್ತ ನೀರಿನಂಶ ಕಡಿಮೆ ಆದರೆ ಆರ್ಜಿನಿನ್ ಪೌಡ್ರ್ ಕೊಡ್ತೀವಿ. ಸೊ ಅಮೈನೋ ಆ್ಯಸಿಡ್ಸ್ ಬಂದುಬಿಟ್ಟು ಅಸ್ಟಮಿನ್ ಅಂತ ಬರ್ತದೆ, ಅದು ಡ್ರಿಪ್ಪು ಅಥವಾ ಸಿರಪ್ ರೂಪದಲ್ಲಿ ಕೊಡ್ತೀವಿ. ಸೊ ಇವು ನಾರ್ಮಲ್ ರೊಟೀನಾಗಿ ಎಲ್ಲ ಪ್ರೆಗ್ನೆನ್ಸ್ಗೂ ಯಾವುದೇ ರೀತಿ ತೊಂದರೆ ಇಲ್ಲದೆ ಕೊಡ್ಬೋದಾದಂಥ ಮಾತ್ರೆ ಔಷಧಿಗಳು.
ಹೆರಿಗೆ ತಯಾರಿ ನಡೆಸುವುದು ಹೇಗೆ?
ಹೆರಿಗೆ ತಯಾರಿ ಅಂದರೆ ಇದು ಮೊದಲನೇ 3 ತಿಂಗಳು ಮಗು ಹೊಟ್ಟೆ ಬರಲ್ಲ. 24 ವಾರ ಆದಮೇಲೆ ಹೊಕ್ಕಳದ ಮಟ್ಟಕ್ಕೆ ಹೊಟ್ಟೆ ಬರ್ತದೆ. ಆಮೇಲೆ ನಾವು ನೋಡ್ಕೊಳಕ್ಕೆ ಶುರು ಮಾಡ್ತೀವಿ. ಆಮೇಲೆ ನಿಮಗೆ 9 ತಿಂಗಳು 6 ತಿಂಗಳು ದಾಟಿದೆ ಅಂದರೆ ನಿಮ್ಮ ಹತ್ರ ಎಲ್ಲರ ಹತ್ರನೂ ಹ್ಯಾಂಡ್ ಹೆಲ್ಡ್ ಡಾಪ್ಲರ್ ಇರುತ್ತೆ. ಡಾಪ್ಲರಲ್ಲಿ ಹಾರ್ಟ್ ರೇಟ್ ಎಲ್ಲಿದೆ ಅಂತ ನೋಡ್ಕೊತೀವಿ. ನಿಧಾನಕ್ಕೆ ಮಲಗಿಸ್ಬಿಟ್ಟು ನೋಡೋಣ, ನೋಡು ನೋಡು ಹಾರ್ಟ್ ರೇಟ್ ಎಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಕೇಳುತ್ತೆ ನೋಡು ಅಂತ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ, ಹೊಟ್ಟೆ ಮುಟ್ಟಿ ನೋಡಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಮತ್ತು ಅದು ಪೇಷಂಟು ಮತ್ತು ಡಾಕ್ಟರ್ ಮಧ್ಯೆ ಒಂದು ಒಳ್ಳೆಯ ಸಂಬಂಧ ಬೆಳೆಯುತ್ತೆ.
ಖುಷಿಯಾಗುತ್ತೆ. ಅವರ ಯಜಮಾನರಿಗೂ ಕರೆದ್ಬಿಟ್ಟು ನಾವು ಕ್ಲೀನಾಗಿ, ಅಂದರೆ ಕ್ಲೀನಾಗಿ ಬಟ್ಟೆ ಹಾಕಬೇಕು ಆ ಹುಡುಗಿಗೆ, ಕ್ಲೀನಾಗಿ ಆ ಹುಡುಗಿ ರೆಸ್ಪೆಕ್ಟ್ ಕಳ್ಕೊಬಾರ್ದು, ಆ ಥರ ನಾವೆಲ್ಲ ತೋರಿಸ್ಬೋದು. ಆವಾಗ ನಮಗೇನಾಗುತ್ತೆ, ಮಗು ಬೆಳವಣಿಗೆ ಇಲ್ಲಿಂದ ಹೊಕ್ಕುಳದಿಂದ ಹೊಟ್ಟೆ ತನಕನೂ ಮಗು ಬೆಳೆಯುತ್ತೆ. ಬೆಳೆದಾದ್ಮೇಲೆ ಒಂದ್ಸತಿ ಇಲ್ಲಿ ಬಂದಾದ್ಮೇಲೆ 36 ವಾರಕ್ಕೆ ಇದು ಹೊಟ್ಟೆ ಇಲ್ಲಿಗೆ ಬಂದಿತ್ತು, ಹುಡುಗಿ ಉಸಿರಾಡಕ್ಕೆ ತೊಂದರೆ, ಕಷ್ಟ ಕಷ್ಟ ಅಂತಿರ್ತಾಳೆ. ಆಗ ಸಡನ್ನಾಗಿ ಅದೇನು ಮಾಡ್ತೀವಿ, ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಫ್ಲ್ಯಾಂಕ್ಸ್ ಫುಲ್ ಆಗುತ್ತೆ, ಮಗು ಸ್ವಲ್ಪ ಕೆಳಗಡೆ ಇಳಿಯುತ್ತೆ. ಅದನ್ನೇ ಕೇಳ್ತಾರೆ, ಮಗು ತಿರುಗಿದ್ಯಾ ನೋಡಿ ಸರ್, ಮಗು ತಿರುಗಿಯೋದಂದ್ರೆ ಪೆಲ್ವಿಕ್ ಬ್ರಿಮ್ಗೆ ಅದು ಎಂಟ್ರಿ ಆಗುತ್ತೆ. ಸೊ ಅದು ಹೋಗ್ಬಿಟ್ಟು ಈ ಕಡೆ ಫ್ಲ್ಯಾಂಕ್ ಕೂತ್ಕೊಳ್ಳುತ್ತೆ. ಕೂತ್ಕೊಂಡಾಗ ಪೆಲ್ವಿಕ್ ಬ್ರಿಮ್ ಒಳಗಡೆ ಹೋಗುತ್ತೆ, ತಲೆ ಹೋಗಿ ಕೂತ್ಕೊಳ್ಳುತ್ತೆ. ಕೂತ್ಕೊಂಡಾಗ ಸ್ವಲ್ಪ ಹೈಟ್ ಕಡಿಮೆ ಆಗುತ್ತೆ. ಆವಾಗ ಒಂದ್ಸತಿ ಮಗು ಪೆಲ್ವಿಕ್ ಬ್ರಿಮ್ಗೆ ಹೋಗಿ ಕೂತ್ಕೊಂಡಾಗ ಪೇಷಂಟ್ ಅಗ್ಗಗ್ಲ ಯೂರಿನ್ ಮಾಡೋಣ ಅನಿಸುತ್ತೆ. ಇದು ಕಡೆಯ 3 ತಿಂಗಳು. ಕಡೆಯ 3 ತಿಂಗಳಲ್ಲಿ ನಿಮಗೆ ರಕ್ತಸ್ರಾವ ಆಯಿತು, ಬಿಳಿ ಮುಟ್ಟಾಯಿತು, ಅಥವಾ ಏನಂತಾರೆ PROM ಅಂತ ಹೇಳ್ತೀವಿ, ಆ ಥರ ಆದಾಗ ನೀವು ಇಮಿಡಿಯೇಟ್ ಹಾಸ್ಪಿಟ್ಲ್ ಕರ್ಕೊಂಬನ್ನಿ ಅಂತ ಹೇಳ್ತೀವಿ. ಅದಾದಮೇಲೆ ಪೇಷಂಟ್ಗೆ ನಾವು ಪ್ರತಿ ಸತಿನೂ ರೀಕೌನ್ಸಿಲಿಂಗ್ ಮಾಡಬೇಕು. ಏನಾಗಲ್ಲ, ನಾವು ನಾರ್ಮಲ್ ಮಾಡ್ಕೊಡ್ತೀವಿ, we are there for you, we are 24 hours available. ನೀನು ಯಾವುದೇ ಟೈಮಲ್ಲೂ ನನ್ನ ನಂಬರ್ ತೊಗೋ, ನನಗೆ ಫೋನ್ ಮಾಡು, ನಾನು ನಿಮ್ಮ ಸಪೋರ್ಟ್ಗೆ ಇರ್ತೀನಿ. ಸೊ ಈ ಥರ ನಾವು ರೀಅಶ್ಯೂರೆನ್ಸ್ ಕೊಡೋದು ಪೇಷಂಟಿನ ಜೊತೆ, ಪೇಷಂಟ್ನ ಸಂಬಂಧಿಕರ ಜೊತೆ, ಪೇಷಂಟ್ನ ಮನೆಯವರ ಜೊತೆ ಒಂದು ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ಳೋದು ಭಾರಿ ಇಂಪಾರ್ಟೆಂಟ್ ಆಗ್ತದೆ.
ಹೆರಿಗೆಯ ನಂತರ ತಾಯಿ ಮತ್ತು ಮಗುವಿನ ಆರೈಕೆ ಹೇಗೆ?
ಈಗ ಫಸ್ಟು 3 ತಿಂಗಳು ಏನಾಗುತ್ತೆ, ಮಗು NT scan ತಗೊಳಾಗುತ್ತೆ. ಸ್ಕ್ಯಾನಿಂಗ್ ಎಷ್ಟು ಸತಿ ಮಾಡ್ತೀವಿ ಅಂತಂದರೆ NT scan. NT scan ಅಂತಂದರೆ ಮೊದಲು 3 ತಿಂಗಳಲ್ಲಿ ನಾವು ಮಗು ಬೆಳವಣಿಗೆ ಆಗಿದೆಯಾ, ಅದಕ್ಕೆ ಅನುವಂಶೀಯ ಕಾಯಿಲೆಗಳು ಯಾವುದಾದ್ರೂ ಬರಬಹುದಾ ಅಂತ. First scan pregnancy confirmation scan, pregnant ಅಂತ ಗೊತ್ತಾಗ್ತಿದ್ದಂಗೆ ಕನ್ಫರ್ಮೇಷನ್ ಸ್ಕ್ಯಾನ್, ಅದರಲ್ಲಿ ನಾವು EDD ಕೊಡ್ತೀವಿ, ಕನ್ಫರ್ಮ್ EDD ಕೊಡ್ತೀವಿ. ಅದಾದಮೇಲೆ NT scan, ಮಗುವಿನ ductus venosus, nasal bones, nuchal fold thickness, ಆಯಿತಾ, ಇಂಟ್ರಾಕಾರ್ಡಿಯಕ್ ಎಕೋಜೆನಿಕ್ ಫೋಕೈ ಇವೆಲ್ಲ ನೋಡ್ಕೊತೀವಿ. ಜನರಲ್ಲಾಗಿ 9.6 ವಾರದಿಂದ 13 ವಾರ 6 ದಿನಗಳೊಳಗಡೆ ಮಾಡ್ತೀವಿ. ಅದಾದಮೇಲೆ ಎರಡನೇ ಸ್ಕ್ಯಾನ್, ಅದು NT scan ಎರಡನೇ ಸ್ಕ್ಯಾನ್. ಮೂರನೇ ಸ್ಕ್ಯಾನ್ ಬಂದ್ಬಿಟ್ಟು ಅನಾಮಲಿ ಸ್ಕ್ಯಾನ್. ಜನರಲ್ ಆಗಿ 18 ವಾರದಿಂದ 22 ವಾರದ ಮಧ್ಯೆ ಮಗುವಿನಲ್ಲಿ ಯಾವುದಾದ್ರೂ ಅಂಗಾಂಗಗಳಲ್ಲಿ ತೊಂದರೆ ಇದೆಯಾ, ಡಿಫೆಕ್ಟ್ ಇದೆಯಾ, ನ್ಯೂನ್ಯತೆಗಳಿದೆಯಾ ಅಂತ ನೋಡ್ಕೊತೀವಿ. ಅದಾದಮೇಲೆ ಒಂದು ಗ್ರೋತ್ ಸ್ಕ್ಯಾನ್ 30ರಿಂದ 32 ವಾರದ ಮಧ್ಯೆ ಒಂದು ಮಗು ಬೆಳವಣಿಗೆ ಹೇಗಾಗಿದೆ ಅಂತ ನೋಡೋಕೆ ಮಾಡ್ಕೊತೀವಿ. ಇನ್ನೊಂದು ಡೆಲಿವರಿಗಿಂತ ಮುಂಚೆ, ಅಂದರೆ ಇನ್ನು ನಾನು ಈ ಡೆಲಿವರಿ ಡೇಟ್ ಹತ್ರ ಬಂದಾಗ ಒಂದು ಮಾಡ್ಕೊತೀವಿ. ಜನರಲಾಗಿ 5 ಸ್ಕ್ಯಾನ್ ನಾವು ಮಾಡ್ಕೋಬೇಕಾಗುತ್ತೆ. ಮತ್ತು ಪ್ರತಿ ತಿಂಗಳು ಪೇಷಂಟ್ನ ಕರೆದು BP sugar check ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಮೊದಲು 6 ತಿಂಗಳ ತನಕನೂ ಮಗು ಹೊಕ್ಕಳು ತನಕ ಅಷ್ಟೇ ಬೆಳೆದಿರ್ತದೆ. ಕಡೆಯ 3 ತಿಂಗಳೇ ಮಗು ಬೆಳೆಯೋದು, ತೂಕ ಬರೋದು. ಅವ್ರ ಪೇಷಂಟ್ಸ್ ಕಡೆಯವ್ರು ಹೇಳ್ತಿರ್ತಾರೆ, ಅಯ್ಯೋ ಹೊಟ್ಟೆ ಬಂದಿಲ್ಲ ಹಂಗೆ ಹಿಂಗೆ ಅಂತ. ಇಲ್ಲಮ್ಮ, ಕನ್ಸೀವ್ಡ್ ಇದೆ, ಅದು ಅಷ್ಟೇ. ಫಸ್ಟು 3 ತಿಂಗಳು 99 100 ಗ್ರಾಮ್ ಇದ್ದರೆ ದೊಡ್ಡದು, ಆಯಿತಾ. 6 ತಿಂಗಳು ತುಂಬಿದಾಗ 650 ಗ್ರಾಮ್ ತನಕ ಹೋಗುತ್ತೆ ಮಗು ಅಷ್ಟೇ, ಅರ್ಧ kg ಅಷ್ಟೇ ಇರ್ತದೆ. ಕಡೆ 3 ತಿಂಗಳು ಒಂದು ತಿಂಗಳು 600 ಗ್ರಾಮ್ ಗೇನ್ ಆಗುತ್ತೆ. ಎರಡನೇ ತಿಂಗಳು 800ರಿಂದ 1000 ಗ್ರಾಮ್ ಗೇನ್ ಆಗುತ್ತೆ. ಮೂರನೇ ಲಾಸ್ಟ್ ಕಡೆ ತಿಂಗಳು 9ನೇ ತಿಂಗಳು 1 kgಯಷ್ಟು ತೂಕ ಮಗು ಬೆಳೆಸ್ಕೊಳ್ತದೆ. ಸೊ ಫಸ್ಟು ಮೊದಲು 3 ತಿಂಗಳು ಮಿಸ್ಕ್ಯಾರಿಯೇಜ್ ಆಗಿಬಿಡ್ತಾವೆ, ಅಬಾರ್ಷನ್ ಆಗಿಬಿಡ್ತಾವೆ. ಅವನ್ನ ಸಸ್ಟೈನ್ ಅಂತ ಮಾತ್ರೆ ಕೊಡಬೇಕು, ಮೇಂಟೈನ್ ಇಂಜೆಕ್ಷನ್ ಕೊಡಬೇಕು. ಸೊ ಅಲ್ಲಿ ನಾವು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಫಸ್ಟ್ 3 ತಿಂಗಳು ಮಿಸ್ಕ್ಯಾರೇಜ್ ಆಗಂಗೆ ತೆಗಿಬೇಕು. ಎರಡನೇ 3 ತಿಂಗಳಲ್ಲಿ ಏನಂತಾರೆ, ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಆಗುತ್ತೆ. ಗರ್ಭಚೀಲದ ಬಾಯಿ ಹಾಗೆ ತಕ್ಕೊಂಡ್ಬಿಡುತ್ತೆ ಅದು. ಸೊ ಅವಾಗ ಅದನ್ನು ಸ್ವಲ್ಪ ಸರ್ವೈಕಲ್ ಲೆಂತ್ ನೋಡ್ಕೊಂಡು, ಸ್ಕ್ಯಾನಿಂಗ್ ಮಾಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಸರ್ವೈಕಲ್ ಸ್ಟಿಚ್ ಹಾಕೋಬೇಕಾಗಿ ಬರ್ಬೋದು. ಸರ್ವೈಕಲ್ ಸ್ಟಿಚ್ ಹಾಕಿದ್ರು ಸಮೇತ if she develops false labour pain ಕಿತ್ಕೊಂಡು ಹೋಗುತ್ತೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಅಬ್ಸಾರ್ಬೆಬಲ್ ಸೂಚರಲ್ಲಿ ಹಾಕೋಬೇಕು, ಇಲ್ಲ ಕ್ಯಾಟ್ ಗೆಟ್ಟಲ್ಲಿ ಹಾಕೋಕ್ಕೆ ಟ್ರೈ ಮಾಡಬೇಕು ಹಾಕೋದನ್ನ, ಆಯಿತಾ? ಇಲ್ಲಾಂದರೆ ಸರ್ವಿಕ್ಸ್ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತದೆ, ಅದು ಡೇಂಜರ್. ನಾವು ಡೆಲಿವರಿ ಟೈಮಲ್ಲಿ ಅದನ್ನು ಜಸ್ಟ್ ಓಪನ್ ಮಾಡಿದ್ರೆ ಮಗು ಡೆಲಿವರಿ ಆಗ್ತದೆ, ಸರ್ವಿಕ್ಸ್ ಇನ್ಕಾಂಪಿಟೆನ್ಸಿ. ಸೊ ಮೂರನೇ ಟ್ರೈಮಿಸ್ಟ್ರಲ್ಲಿ ಇದು ನೀವು ಹೇಳಿದ್ರಲ್ಲ, PIH ಆಗ್ಬೋದು, ಪ್ರೋಟೀನ್ಯೂರಿಯಾ ಆಗ್ಬೋದು, ಮುಖ ಊತ ಬರ್ಬೋದು, BP jump ಆಗ್ಬೋದು, ಪಿಟ್ಸ್ ಬರ್ಬೋದು. ಸೊ ಪಿಟ್ಸ್ ಬಂದಾಗ ನಾವೇನು ಮಾಡಬೇಕು? ಸೊ ಮೆಗ್ನೀಷಿಯಂ ಸಲ್ಫೇಟ್ಸ್ ಪಿಚರ್ಡ್ ರೆಸೀಮ್ ಅಂತ ಹೇಳ್ಬಿಟ್ಟು 4 ಗ್ರಾಮು 8 ಗ್ರಾಮನ್ನು ಒಂದೇ ಸತಿ IV ಕೊಟ್ಟು ಪುಷು, ಒಂದು 4-4 ಗ್ರಾಮ್ನ ಒಂದೊಂದು ಕುಂಡಿಗೆ ಒಂದೊಂದು ಕಡೆ ಹಾಕಬೇಕು. ಸೊ ಇದು ಪಿಚರ್ಸ್ ರೆಸೀಮ್, ಆಯಿತಾ? ಪ್ರೋಟೀನ್ಯೂರಿಯಾ ಇದ್ದರೆ ನಾವು ಪಿಟ್ಸ್ ಬರ್ಬೋದು ಅಂತ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಮತ್ತು ಹೆರಿಗೆಗೆ ಬೇಕಾದಂಥ ಎಲ್ಲ ತಯಾರಿನ ಮಾಡ್ಕೊಂಡು ಮಗುನ ತೆಗೆದು ಬಿಡಬೇಕು. ಮಗು ಬದುಕುತ್ತಾ ಬಿಡುತ್ತಾ ಸೆಕೆಂಡ್ರಿ ನಮಗೆ. PIH ಅಲ್ಲಿ ಪ್ರೋಟೀನ್ಯೂರಿಯಾ ಎಲ್ಲ ಆಗಿದೆ ಅಂತ, ಯಾಕಂದರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಲಿವರ್ ಫೇಲ್ಯೂರ್ ಆಗುತ್ತೆ ತಾಯಿಗೆ ತುಂಬ ದಿನ ತೊತ್ತು ಪಿಟ್ಸ್ ಬಂದಿದೆ ಅಂತಂದರೆ. ಸೊ ನಾವು ಅದೇ ಮಗುನ ಹೊರಗಡೆ ತೆಗೆದು ತಾಯಿಗೆ ICUನಲ್ಲಿ ಇಟ್ಕೊಂಡು ಕಿಡ್ನಿ ಬೇರೆ ಆರ್ಗನ್ಸ್ ಫೇಲ್ಯೂರ್ಗೆ ಹೋಗದೆ ಇರೋ ಥರ ನೋಡ್ಕೋಬೇಕು. ಅದಕ್ಕೆ ರೀನಲ್ ಫಂಕ್ಷನ್ ಟೆಸ್ಟ್ ಮಾಡ್ಕೊತೀವಿ, BP ಇದ್ದಾಗ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡ್ಕೊತೀವಿ. ಆಮೇಲೆ ಅವು ಬೇರೆ ಥರ ಕಾಯಿಲೆಗಳು ಹೊರಟೋಗ್ತಾವು, ಅಂದರೆ multi organ failure, hepatorenal syndrome ಅಂತ ಹೇಳ್ತೀವಿ, ಆ ಥರ ಎಲ್ಲ ಆಗ್ತದೆ. So pre eclampsia, proteinuria, ರೀಸಸಲ್ಲಿ ಪ್ರೋಟೀನ್ಯೂರಿಯಾ ಆಗಿದೆ ಅಂದರೆ BP ಜಾಸ್ತಿ ಇದೆ ಅಂದರೆ ಪ್ರೀ ಎಕ್ಲಾಂಶಿಯಾ ಅಂತ ಹೇಳ್ತೀವಿ. ಒಂದು ಸತಿ ಪ್ರೋಟೀನ್ಯೂರಿಯಾ ಆಗಿ ಪಿಟ್ಸ್ ಬರ್ತಿದೆ ಅಂದರೆ ಅದನ್ನು ಎಕ್ಲಾಂಶಿಯಾ ಅಂತ ಹೇಳ್ತೀವಿ. ಎಕ್ಲಾಂಶಿಯಾ ಬಂದಾಗ ನೀವು ಮೆಗ್ನೀಷಿಯಂ ಸಲ್ಫೇಟ್ನ ಹ್ಯಾಂಡ್ಲಿ ಆಗಿರುತ್ತೆ, ಅದನ್ನು ಹ್ಯಾಂಡಲ್ ಹಾಕ್ಕೋಬೇಕಾಗತ್ತೆ ನಾವು. ಸೊ ಅಲ್ಲಿ ನಾವು we are least bothered about baby, we are worried about mother's health.
ಧನ್ಯವಾದಗಳು ಸರ್.
ಅದಾದಮೇಲೆ ಹೆರಿಗೆ ನಂತರ ಹೇಗೆ ಅಂತಂದರೆ, ಹೆರಿಗೆ ಆದಮೇಲೆ ನಾವು ಜನಕ್ಕೆ ಎಲ್ಲರೂ ನಾರ್ಮಲ್ಗೆ ಪುಷ್ ಮಾಡಬೇಕು. ಹೆರಿಗೆ ಆದಮೇಲೆ ತಾಯಿಗೆ ರೀಅಶ್ಯೂರೆನ್ಸ್ ಮಾಡಬೇಕು, ಕ್ಲೀನಾಗಿ ಒಂದು ಕಡೆ ಕೂಡಿಸ್ಕೋಬೇಕು. ನಾವು ಎಪಿಸಿಯಾಟಮಿ ಹಾಕ್ಕೊಂಡಿರ್ತೀವಿ, ಸೂಚರ್ ಹಾಕಿರ್ತೀವಿ, ಸೂಚರ್ ಕೇರ್ ಹೇಳ್ಕೊಡ್ಬೇಕು, ಆಯಿಂಟ್ಮೆಂಟು, ಸಿಟ್ಸ್ ಬಾತು ಹೇಳ್ಕೊಡ್ಬೇಕು, ಇಮ್ಮಿಡಿಯೇಟ್ ಮಗು ಹುಟ್ಟಿದಂಗೆ ಹಾಲು ಕುಡ್ಸೋಕ್ಕೆ ಹೇಳಬೇಕು, ಥೈಮಿನ್ ನ್ಯೂಟ್ರಿಷನಲ್ ಕಾನ್ಸೆಪ್ಟ್ಸ್ ಹೇಳ್ಕೊಡ್ಬೇಕು. ಇವರು ತೌಡು ತಿಂತಿರಲ್ಲ, ತೌಡು ಪದಾರ್ಥಗಳಿಲ್ಲದೆ ಇರೋದ್ರಿಂದ ಥೈಮಿನ್ ಡೆಫಿಷಿಯನ್ಸಿ ಆಗಿ ಮಗುಗೆ ಹಾರ್ಟ್ ಪ್ರಾಬ್ಲಮ್ ಆಗ್ತಿರುತ್ತೆ. ಸೊ ನೀವು ತೌಡಿಂದೆಲ್ಲ ತಿನ್ನಬೇಕು ಅಂತ ಹೇಳಬೇಕು. ಸೊ ಆರೈಕೆನಲ್ಲಿ ನಾವು ಮೊದಲನೇದಾಗಿ ಪೇಷಂಟ್ ಜೊತೆ ಮಾತಾಡೋದು, ಕೌನ್ಸ್ಲಿಂಗ್ ಪಾರ್ಟ್ ಅರ್ಥ ಆಯ್ತು. ಅದಾದಮೇಲೆ ಪೇಷಂಟ್ ಕಡೆಯವ್ರಿಗೆ ನಾವು ಯಾವ ಥರ ಆ ಮಗುನೊಂದು ಹಾರ್ಟ್ ರೇಟ್ ತೋರಿಸೋದು, ಸತಿ ತೋರಿಸೋದು, ಮಗು ಎಷ್ಟು ಬೆಳೆದಿದೆ ಅಂತ ತೋರಿಸೋದು, ಈ ಥರದಲ್ಲಿ. ಸೊ ಮೊದಲನೇ 3 ತಿಂಗಳು ಆರೈಕೆನೇ ಬೇರೆ, ಎರಡನೇ 3 ತಿಂಗಳು ಆರ್ಗನೋಜೆನಿಸಿಸ್ ಫೇಸು ಅಲ್ಲಿ ಆರೈಕೆನೇ ಬೇರೆ, ಕಡೆಯ 3 ತಿಂಗಳು ಆರೈಕೆನೇ ಬೇರೆ. ಹೆರಿಗೆ ಡೇಟ್ ಹತ್ರ ಬರ್ತಾ ಬರ್ತಾ ವಾರಕ್ಕೊಂದ್ಸರಿ ಬಂದು ತೋರಿಸ್ಕೊಳ್ಳಿ ಅಂತ ಹೇಳಬೇಕು. ಸೊ ಈ ಥರದಲ್ಲಿ ನಾವು ಗರ್ಭಿಣಿಯರಿಗೆ ಆರೈಕೆ ಮಾಡಬೇಕು. ಇದು ತುಂಬ ಪವಿತ್ರವಾದ ಕೆಲಸ. ಯಾಕಂದರೆ ನಾವು ನೀವು ಈ ಭೂಮಿನ ತೊರೆದೋಗ್ತೀವಿ. ನನಗೂ ಗೊತ್ತಿದೆ, ನಾನು ಆದರೆ ನನಗೆ ಇವತ್ತು ಜ್ಞಾಪಕ ಇರೋದು ನಾನು ಯಾವ ಹಾಸ್ಪಿಟ್ಲಲ್ಲಿ ನನ್ನ ಹೆರಿಗೆ ಆಗಿತ್ತು ಅಂತ. ಸೊ ಹೆರಿಗೆ ಮಾಡೋದಿದೆ ಅಲ್ಲ, ಅದು ಮೋಸ್ಟ್ಲಿ ನಾನು ಅಂಕಾಲಜಿನೆಲ್ಲ ಕೆಲಸ ಮಾಡಿದ್ದೆ. ಕೆಲಸ ಮಾಡಿ ನಾನು ಹಾಸ್ಪಿಟ್ಲು ಮಾಡಿದ್ದೆ ಒಂದೇ ಉದ್ದೇಶ ಅಂದರೆ ಹೆರಿಗೆ ಮಾಡಬೇಕು ಅಂತ. ಯಾಕಂದರೆ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಇದೊಂದೇ ಎಲ್ಲರೂ ಖುಷಿಯಾಗಿ, ತಾಯಿನೂ ಖುಷಿ, ಮಗುನೂ ಖುಷಿ, ಎಲ್ಲ ಚೆನ್ನಾಗಾಗಿದೆ ಅಂದ್ಕೊಳ್ಳಿ, ಒಂಥರ ಹ್ಯಾಪಿನೆಸ್ ಇರ್ತದೆ. ಇಲ್ಲಿ ಸ್ವೀಟ್ ಹಂಚ್ತಾರೆ, ಎಲ್ಲನೂ ಖುಷಿಯಾಗಿರ್ತದೆ. ಬೇರೆ ಯಾವುದೇ ಪ್ರೊಫೆಷನ್, ಆಂಕಾಲಜಿ, ಕ್ಯಾನ್ಸರ್ ತಗೊಳ್ಳಿ, ಖುಷಿ ಇರಲ್ಲ. ಎಲ್ಲೋದ್ರೂ ಒಂಥರ ಒಂದು ಸಂತೋಷ ಇರಲ್ಲ. ಬಟ್ ಈ ಹೆರಿಗೆ, ಪ್ರೆಗ್ನೆಂಟ್ ಅವ್ರನ್ನ ನೋಡ್ಕೊಳೋದು, ಅವ್ರನ್ನ ಆರೈಕೆ ಮಾಡೋದು, ಅವ್ರ ಕಡೆಯವ್ರನ್ನ ತುಂಬ ಪ್ರೀತಿಯಿಂದ ಮಾತಾಡ್ಸೋದು, ಇವೆಲ್ಲ ಇರ್ತದಲ್ಲ, ಇದು ನಮಗೊಂದು ಕಂಪ್ಲೀಟ್ನೆಸ್ ಕೊಡುತ್ತೆ. ನಮ್ಮ ಪ್ರೊಫೆಷನನ್ನು ನಾವು ಕಂಪ್ಲೀಟಾಗಿ ಮಾಡಿದ್ದೀವಿ ಅನ್ಸುತ್ತೆ, ಏನೋ ಒಂದು ಖುಷಿ ಕೊಡುತ್ತೆ. ಕಡೆಗೆ ಒಬ್ಬ ಮನುಷ್ಯನಿಗೆ ಬೇಕಾಗಿರೋದು ಆನಂದ ಅಂತ. ನಾನು ಇವತ್ತು ಬೆಳಿಗ್ಗೆಯಿಂದ ಸಂಜೆ ತನಕ ಇಷ್ಟು ಪೇಷಂಟ್ಸ್ ನೋಡಿದೆ, ಇಷ್ಟು ಪೇಷಂಟ್ ನಾನು ಚೆನ್ನಾಗಿ ನೋಡಿದೆ, ಒಂದು ಆನಂದ ಕೊಡ್ತದೆ. ಈ ಆನಂದ ಎಲ್ಲರಿಗೂ ಸಿಗಲ್ಲ. ಆ್ಯಕ್ಚುಲಿ ಯಾರ್ಯಾರು ನರ್ಸಿಂಗ್ ಹೋಮು ಹಾಸ್ಪಿಟ್ಲ್ ಇಟ್ಕೊಂಡಿರ್ತಾರೆ, ಯಾರು ನಾರ್ಮಲ್ ಡೆಲಿವರಿ ಪ್ರಮೋಟ್ ಮಾಡ್ತಿರ್ತಾರೆ, ಹೌದು ಕಷ್ಟ ಇದೆ, ಯಾರಿಗಿಲ್ಲ ಸರ್ ಕಷ್ಟ? ಇಲ್ಲಿಂದ ಕಾರ್ ತಗೊಂಡು ಹೋಗ್ತಾನೆ ಡ್ರೈವರ್, ಆಕ್ಸಿಡೆಂಟ್ ಆಗಲ್ಲ, ಸಾಯದೇ ಇರಲ್ಲ ಅಂತ ಬರ್ಕೊಡಿ, ಆಯಿತಾ? ಎಲ್ಲ ಪ್ರೊಫೆಷನಲ್ಲೂ ಇನ್ಸೆಕ್ಯೂರಿಟಿ ತುಂಬ ಇದೆ. ರೈತರು ಹೊಲಕ್ಕೆ ಹೋಗ್ತಾರೆ ಕಳೆ ಕೀಳಕ್ಕೆ, ಹಾವು ಕಚ್ಚಲ್ಲ ಅಂತ ಗ್ಯಾರಂಟಿ ಕೊಡಿ. ಸೊ ನಾವು ಹೆದರ್ಕೋಬಾರ್ದು. We should be always reassuring. ಏನೋ ಆಗ್ಬಿಡುತ್ತೆ, ಕರ್ಕೊಂಡು ಹೋಗ್ಬಿಡಿ, ಆ ಡಾಕ್ಟರ್ ಇಲ್ಲ, ಈ ಡಾಕ್ಟರ್ ಇಲ್ಲ, ರೀಅಶ್ಯೂರಿಂಗ್, ಅಶ್ಯೂರ್ ದೆಮ್. ಅರ್ಥ ಆಯ್ತಾ? ಏನಾಗಬೇಕು ಅದು ಹಾಗೇ ಆಗ್ತದೆ. ಸೊ ನಿಮ್ಮ ಮೇಲೆ ನಂಬಿಕೆ ಇರಬೇಕು, ನಿಮ್ಮ ಹಾಸ್ಪಿಟ್ಲ್ ಮೇಲೆ ನಂಬಿಕೆ ಇರಬೇಕು. ಮೀನ್ವೈಲ್ ಡೇಂಜರ್ಗೆ ನೀವು ಹೇಳ್ಬೇಕಾದಂಥ ಡಾಕ್ಟ್ರುಗಳನ್ನ ಕರೆದು ಒಂದು ನಾವು ಈ ಥರ ಮಾಡ್ತಾಯಿದ್ದೀವಿ ಒಂದು ಅನ್ನೋದು ನೀವು ಒಂದು ಕೂಗಿ ಹೇಳಬೇಕಾಗತ್ತೆ. ಪೀಡಿಯಾಟ್ರಿಷಿಯನ್ ಬಂದು ಮಗು ಬೇಗ ಬರ್ತ್ ಅಪ್ಗಾರ್ ಅಂತ ಮಾಡ್ಕೋಬೇಕು. ಮಗು ಹುಟ್ಟಿದಂಗೆ ಅಪ್ಗಾರ್ ಸ್ಕೋರ್ ಹೆಂಗಿದೆ ಅಂತ ನಾವು ನೋಟ್ ಮಾಡ್ಕೋಬೇಕು. ಮಗುಗೇನಾದ್ರು ಉಸಿರಾಟ ತೊಂದರೆ ಆದರೆ ಆಕ್ಸಿಜನ್ ಸ್ಟಾರ್ಟ್ ಮಾಡ್ಕೋಬೇಕು. ಏನಾದ್ರು ತುಂಬ ಫ್ಲ್ಯಾಪ್ ಇದ್ದರೆ ಇಂಟ್ಯೂಬೇಷನ್ ಮಾಡ್ಕೋಬೇಕು. ಸೊ ಮಗುವಿನ ಆರೈಕೆ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಸೊ ಇದು ಏನಂತಾರೆ, ಗರ್ಭಿಣಿ ಆರೈಕೆ ಅಂದಿದೆಯಲ್ಲ, ಇದು ಹೋಲಿಸ್ಟಿಕ್ ಕಾನ್ಸೆಪ್ಟ್. ಇದು ಪೂರ್ತಿ ಒಂದು ವೃತ್ತಿಯಲ್ಲಿರೋರಿಗೆ ತುಂಬ ತೃಪ್ತಿ ಕೊಡುವಂತಹ ಕೆಲಸ ಇದು. ಆಮೇಲೆ ಇದನ್ನು ಯಾರನ್ನ ನಾವು ಇಷ್ಟ ಬಿದ್ದು ಮಾಡ್ಲಿಕ್ಕೆ ಶುರು ಮಾಡಿದ್ದೀವಿ ಅಂದ್ಕೊಳ್ಳಿ, ಆಸೆಯಿಂದ ಮಾಡೋಕ್ಕೆ ಶುರು ಮಾಡಿದ್ವಿ ಅಂದ್ಕೊಳ್ಳಿ, ಯಾವುದು ಅಂದರೆ ಇವಾಗ ನಾನು ಈ ಪೇಷಂಟ್ ಚೆನ್ನಾಗಿ ಮಾತಾಡ್ಸಿದ್ದೀನಿ, ನಾಳೆ ನನ್ನ ಹತ್ರಕ್ಕೆ ಬರುತ್ತೆ, ಯಾವುದು ಬೇಡ. ಯಾವುದು ಇವತ್ತು ನಾನು ಮಾತಾಡಿಸ್ಬೇಕು ಅಷ್ಟೇ, ಪ್ರೀತಿಯಿಂದ ಮಾತಾಡಿಸಿ, ಪ್ರೀತಿಯಿಂದ ನೋಡ್ಕೊಂಡ್ರೆ ಸಾಕು. ಅರ್ಥ ಆಯ್ತಾ? ಅವತ್ತಿನ ಕೆಲಸ ನಾನು ಎಷ್ಟು ಕರೆಕ್ಟಾಗಿ ಮಾಡಿದ್ದೀನಿ ಅದು ಇಂಪಾರ್ಟೆಂಟು. ಅವ್ರನ್ನ ನಾಳೆ ಬರ್ತಾರ, ಬೇರೆ ತಾಗ ಹೋಗ್ತಾರ, ಎಲ್ಲಿ ಹೋಗ್ತಾರ, ಅದು ಯಾವುದೂ ನಮಗೆ ಇಂಪಾರ್ಟೆಂಟ್ ಅಲ್ಲ, ಮುಖ್ಯ ಅಲ್ಲ. ಅವತ್ತಿನ ದಿನ ನಾವು ಎಷ್ಟು ಕ್ಲೀನಾಗಿ ನೋಡ್ಕೊತೀವಿ ಅನ್ನೋದು ಭಾರಿ ಇಂಪಾರ್ಟೆಂಟ್. ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಕೇರ್ ಇದೆಯಲ್ಲ, ಇದು most satisfying part of any ಇಡೀ ಮೆಡಿಕಲ್ ಪ್ರೊಫೆಷನ್ನು ಏನೇ ತಗೊಳ್ಳಿ, ಇದು ತುಂಬ ತೃಪ್ತಿ ಕೊಡುವಂತಹ, ಸಂತೃಪ್ತಿ ಕೊಡುವಂತಹ, ನೆಮ್ಮದಿ ಕೊಡುವಂತಹ ಕೆಲಸ ಇದು ಪ್ರೆಗ್ನೆನ್ಸಿ ಆರೈಕೆ.
ಇಷ್ಟು ಹೇಳ್ತಾ ನಾನು ಈ ಗರ್ಭಿಣಿಯರ ಆರೈಕೆ ಬಗ್ಗೆ ಸಾಧ್ಯವಾದಷ್ಟು ಎಲ್ಲ ವಿಷಯಗಳನ್ನು ಕವರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಮತ್ತು ಭಾಗ್ಯ ಅವ್ರಿಗೂ ಹೇಳ್ತಾ ಇದ್ದೀನಿ, ಕ್ಲಿನಿಕಲ್ ಕೋಆರ್ಡಿನೇಟರ್ ಏನಂದರೆ ಅವರು ಆರೋಗ್ಯ ಸಂಯೋಜಕಿ ಅಂತ ಕೆಲಸ ಮಾಡ್ತಾರೆ ನಮ್ಮ ಹಾಸ್ಪಿಟ್ಲಲ್ಲಿ. ಪೇಷಂಟ್ಗಳಿಗೆ ಡಾಕ್ಟ್ರುಗಳ ಮಧ್ಯೆ ಕಮ್ಯುನಿಕೇಟ್ ಬ್ರಿಡ್ಜ್ ಮಾಡೋದು. ಒಂದೊಂದ್ಸತಿ ಡಾಕ್ಟ್ರು ಬ್ಯುಸಿ ಇರ್ತಾರೆ, ಕೌನ್ಸ್ಲಿಂಗ್ ಮಾಡೋಕ್ಕಾಗಲ್ಲ. ಡಯಟ್ ಕೌನ್ಸ್ಲಿಂಗ್ ಇರ್ಬೋದು, ಆಹಾರದ ಪಥ್ಯದ ಕೌನ್ಸ್ಲಿಂಗ್ ಇರ್ಬೋದು. ಸೊ ಹೆರಿಗೆ ಆದಮೇಲೆ ಹೇಳಬೇಕು, ಮಗುಗೆ 12ನೇ ದಿನದ ತನಕ ಜಾಂಡೀಸ್ ಇರುತ್ತೆ, ಹೆದರ್ಕೋಬೇಡಿ, ಸನ್ಲೈಟ್ ಅಷ್ಟೇ ಟ್ರೀಟ್ಮೆಂಟ್ ಅದಕ್ಕೆ. 8 ಹೋಗುತ್ತೆ ಟೋಟಲ್ ಬಿಲಿರುಬಿನ್ ಎಲ್ಲ, 12 ಹೋಗುತ್ತೆ, ಏನಾಗಲ್ಲ. Sunlight is the treatment. ಸ್ವಲ್ಪ ಫೋಟೋಥೆರಪಿ ಇಟ್ಕೋಬೋದು. ಅನ್ನೆಸೆಸರಿ ಆ್ಯಂಟಿಬಯೋಟಿಕ್ಸ್ ಅವಾಯ್ಡ್ ಮಾಡಬೇಕು. ಮೊದಲು 2 ದಿನ ಚೆನ್ನಾಗಿ ಹಾಲು ಕುಡಿಸಲ್ಲ, 5ರಿಂದ 6 ಸತಿ ಮಗು ರೀಸಸ್ಗೆ ಹೋಗಬೇಕು, ಹೋಗ್ತಿರ್ಲಿಲ್ಲ. ಹಾಲು ತಾಯಿಗೆ ಹೆಂಗೆ ಹಾಲು ಕುಡಿಸ್ಬೇಕು ಅಂತ ಗೊತ್ತಿಲ್ಲ. ಸೊ ಮಗು ಡಿಹೈಡ್ರೇಟ್ ಆಗುತ್ತೆ. 3ನೇ ದಿನ ಮಗು ಜ್ವರ ಬರುತ್ತೆ, ಅದನ್ನು ನಾವು ತಿಳಿಸಿ ಹೇಳಬೇಕಾಗುತ್ತೆ. ಎಪಿಸಿಯಾಟಮಿ ಸೂಚರ್ ಹೊಲ್ದಿರ್ತೀವಿ, ಆ ಗಾಯ ಏನಾದರೂ ಕಿವಿಗಿವ್ ಆಗಿದೆ ಒಂದ್ಸತಿ ಚೆಕ್ ಮಾಡ್ಕೋಬೇಕಾಗುತ್ತೆ ಈ ಥರ. ಸೊ ಇದು ದಿಸ್ ಏನು ಹೇಳ್ತೀವಲ್ಲ, this pregnancy ಆರೈಕೆ ಇದೊಂದು ತುಂಬ ದೊಡ್ಡ ಗುರುತರವಾದ ಜವಾಬ್ದಾರಿ, ತುಂಬ ಸ್ಯಾಟಿಸ್ಫೈಯಿಂಗ್ ಕೊಡೋ ಜವಾಬ್ದಾರಿ. ಸೊ ಅವ್ರಿಗೆ ನಾನು ಹೇಳಿದ್ದೀನಿ. ಮತ್ತು ಇದನ್ನು ಅವರು ಎಲ್ಲ ಆಶಾ ಕಾರ್ಯಕರ್ತರಿಗೂ ಮತ್ತು ಎಲ್ಲ ಸಿಸ್ಟರ್ಗಳಿಗೂ ನಾನು ಹೇಳ್ಕೊಟ್ಟಿರೋದನ್ನ ಪದೇ ಪದೇ ನೋಡಿ ವಿಡಿಯೋದಲ್ಲಿ ಜ್ಞಾಪಕ ಇಟ್ಕೊಂಡು ಅವರು ಹೇಳ್ಕೊಡ್ತಾರೆ ಅನ್ನೋ ತುಂಬ ಆಸೆ ಇಟ್ಕೊಂಡು ನಾನು ಈ ನಿಮ್ಮ ಈ ವಿಡಿಯೋ ಮಾಡಿದ ಕ್ಯಾಮ್ರಾಮನ್ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಧನ್ಯವಾದಗಳು.
ಧನ್ಯವಾದ.